ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಸೊ ಯೂಟ್ಯೂಬಲ್ಲಿ ನೀವು ಕಂಟೆಂಟ್ನ ಕ್ರಿಯೇಟ್ ಮಾಡ್ತೀರಾ, ಆಮೇಲೆ ವಾಚ್ ಅವರ್ನು ಕಂಪ್ಲೀಟ್ ಮಾಡ್ತಾ ಹೋಗ್ತೀರಾ, ಮಾನಿಟೈಸೇಷನ್ಗೆ ಒಂದು ಅಪ್ಲೈನ ಮಾಡ್ತೀರಾ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಅಲ್ಲಿ copyright strike ಇರುತ್ತೆ. ಸೊ ಆ ಒಂದು copyright strike ಇದ್ದಾಗ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದ್ರು ಅದು ವೇಸ್ಟ್. ಯಾಕಂದರೆ ಅಲ್ಲಿ ಮಾನಿಟೈಸೇಷನ್ ಅಪ್ಲೈ ಮಾಡಿದರೂ ಅದು ಮತ್ತೆ ರಿಜೆಕ್ಟ್ ಆಗುತ್ತೆ. ಯಾಕೆ ರಿಜೆಕ್ಟ್ ಆಗುತ್ತೆ? ಈ copyright strike ಅಂದರೆ ಏನು? copyright strike ಅಂತಂದರೆ ಬೇರೆ ಒಂದು ರಿಜಿಸ್ಟರ್ಡ್ ಅಥಾರಿಟಿ ಇರುವಂತಹ ಮ್ಯೂಸಿಕ್ಕನ್ನು ನೀವು ನಿಮ್ಮ ಒಂದು ಚಾನಲಲ್ಲಿ ಬಳಸಿದರೆ ಆ ಒಂದು, ಅಥವಾ ಯಾವುದೋ ಒಂದು ಈಗ ಫಾರ್ ಎಕ್ಸಾಂಪಲ್ KGFದ್ದು ಇನ್ನೊಂದು ಆ ಮೇನ್ ಒಂದು ಯೂಟ್ಯೂಬ್ ಚಾನಲಲ್ಲೇ ಇದೆ. ಸೊ ಅದನ್ನು ನೀವೇನಾದರೂ ಬಳಸಿದರೆ ಅವರು ನಿಮಗೆ copyright strike ಕೊಟ್ಟಿರ್ತಾರೆ, ಬಟ್ ನೀವು ನೋಡಿರಂಗಿಲ್ಲ. ಆ ಥರದ್ದಿದ್ದಾಗ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿರ್ತಾರೆ, ಅಲ್ಲಿ ಅದು copyright strike ಅಂತ ಅದು ರಿಜೆಕ್ಟ್ ಆಗುವ ಚಾನ್ಸಸ್ ಇರುತ್ತೆ. ಕಾಪಿರೈಟ್ ಸ್ಟ್ರೈಕಲ್ಲಿ 3 ಸ್ಟ್ರೈಕ್ಸ್ ಬರಬಾರ್ದು. 3 ಸ್ಟ್ರೈಕ್ಸ್ ಬಂದರೆ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗುತ್ತೆ. 2 ಬಂದರೆ ಅದು ಒಂದು, ಈಗ ಒಂದು copyright strike ಬಂದರೆ ಮಿನಿಮಮ್ ಒಂದು 90 ಡೇಸ್ ಆದರೂ ಇರುತ್ತೆ. ಅಷ್ಟರೊಳಗೆ ಯಾವುದೇ ರೀತಿಯ ಪ್ರಾಬ್ಲಮ್ಗಳು ಆಗದೇ ಇರೋ ಥರ ಮ್ಯೂಸಿಕ್ನ ಯೂಸ್ ಮಾಡಬೇಕು. ಅಥವಾ ಯಾವುದಾದ್ರೂ ಕಂಟೆಂಟ್ನ ನೀವು ಅಲ್ಲಿ ಡೌನ್ಲೋಡ್ ಮಾಡಿ ಒಳ್ಳೆ ರಿಪೀಟೆಡ್ ಇಲ್ಲಿ ಹಾಕಿರ್ತಾರೆ. ಸೊ ಹಾಗಿದ್ದಾಗ ಅದು ಕಾಪಿರೈಟ್ ಆ ಚಾನಲವರು ನಿಮ್ಮ ಒಂದು ಚಾನಲ್ಗೆ copyright strike ಕೊಡ್ತಾರೆ, ಅಥಾರಿಟಿ ಇರುವವರು ನಿಮಗೆ ಸ್ಟ್ರೈಕ್ ಕೊಡ್ತಾರೆ. ಹಾಗಾಗಿ ನಿಮ್ಮ ಒಂದು ಚಾನಲಲ್ಲಿ ಸ್ಟ್ರೈಕ್ ಬರುತ್ತೆ. ಈ ಸ್ಟ್ರೈಕ್ಗಳು ಬರಬಾರ್ದು ಅಂತಂದರೆ ನೀವು ಇವಾಗ ಒಂದು ನಾನು ಹೇಗೆ ಮಾತಾಡ್ತಿದ್ದೀನಿ ಈ ರೀತಿ ಒಂದು ಓಪನ್ ವಾಯ್ಸಲ್ಲಿ, ಸೊ ಹಿಂಗೆ ಓಪನ್ ಕ್ಯಾಮ್ರಾದಲ್ಲಿ ಈ ರೀತಿ ರೆಕಾರ್ಡ್ ಮಾಡಿ, ಯಾವುದೇ ಟೂರಿಸ್ಟ್ ಪ್ಲೇಸ್ ಆಗಿರ್ಬೋದು ಹೀಗೆ ರೆಕಾರ್ಡ್ ಮಾಡಿ, ಅಲ್ಲಿ ಕೆಲವೊಂದಿಷ್ಟು ನಾಯ್ಸ್ ಏನಾದರೂ ಇದ್ದರೆ ಅದನ್ನು ಮ್ಯೂಟ್ ಮಾಡಿ, ಅಲ್ಲಿ ಫಿಲ್ಮ್ ಮ್ಯೂಸಿಕ್ ಏನಾದರೂ ಬಂದರೆ ಅದನ್ನೆಲ್ಲ ಮ್ಯೂಟ್ ಮಾಡಿ, ಆಮೇಲೆ ಒಳ್ಳೆ ರೀ ರೆಕಾರ್ಡಿಂಗ್ ಮಾಡ್ಕೊಳ್ಳಿ ನಿಮ್ಗೆ ಅಲ್ಲಿ ಯಾವ ರೀತಿ ವಾಯ್ಸ್ ಮ್ಯಾಚ್ ಬೇಕು. ಅದಾದ ನಂತರ ಏನೇ ಒಂದು ವೀಡಿಯೋ ಮಾಡೋಕ್ಕಾದ್ರೂ ಓನ್ ಕ್ರಿಯೇಷನ್ ಇರಬೇಕು. ಬೇರೆ ಯಾವುದೇ ರೀತಿಯ ಕಾಪಿ ಇದ್ದಿದ್ದನ್ನು ಅವ್ರ ಚಾನಲಲ್ಲಿ ಹಾಕಿದ್ದನ್ನ ನಿಮ್ಮ ಚಾನಲಲ್ಲಿ ಹಾಕ್ಕೋಬಾರ್ದು. ಹಾಗಾಗಿ ಓನ್ ಕಂಟೆಂಟ್ ಮಾಡಿದ್ರೆ ಉತ್ತಮ. ಈ copyright strike ಬಂದರೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಏನೇ ನೀವು ಯೂಟ್ಯೂಬಲ್ಲಿ ಕಂಟೆಂಟ್ ಮಾಡಿ ನಿಮ್ಮ ಒಂದು ಓನ್ ಕ್ರಿಯೇಷನ್ ಆಗಿರಬೇಕು. ಆಮೇಲೆ ಮ್ಯೂಸಿಕ್ ಸಹಿತ ಅದನ್ನು ಓನ್ ಇರಬೇಕು. ನೆಕ್ಸ್ಟ್ ನಿಮಗೆ ಹಾಗೇನಾದರೂ ಮ್ಯೂಸಿಕ್ ಬೇಕಂದರೆ ಸೊ ಯೂಟ್ಯೂಬಲ್ಲಿ ಆಡಿಯೋ ಲೈಬ್ರರಿ ಇದೆ. ಸೊ YT ಸ್ಟುಡಿಯೋದಲ್ಲಿನೇ ಅದು ಅವೈಲೇಬಲ್ ಇದೆ. ಅಲ್ಲಿ ಹೋಗಿ ನಿಮಗೆ ಮ್ಯೂಸಿಕ್ ಏನಾದರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕಂದರೆ ಅಲ್ಲಿ ಮ್ಯೂಸಿಕ್ಗಳು ಇರುತ್ತೆ. ಬಟ್ ಅಲ್ಲಿ ಯೂಟ್ಯೂಬ್ ಮ್ಯೂಸಿಕ್ ಹೆಸರು ಬಾಜುನೇ ಯೂಟ್ಯೂಬ್ ಒಂದು ಸಿಂಬಲ್ ಇರುತ್ತೆ. ಅಲ್ಲಿ ಹೋಗಿ ಕ್ಲಿಕ್ ಮಾಡಿದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗುತ್ತೆ. ಅಂದ್ರೆ ಆ ಯೂಟ್ಯೂಬು ಯಾರು ಆ ಥರ ಏನಿರುತ್ತೆ. ಅಲ್ಲಿ ಇನ್ನೊಂದು ಆಪ್ಷನ್ ಇರುತ್ತೆ, no attribution required and attribution required ಅಂತ. ನೋ ಆಟ್ರಿಬ್ಯೂಷನ್ ರಿಕ್ವೈರ್ಡ್ ಇದ್ದಂಥ ಒಂದು ಹಾಡನ್ನು ಅಥವಾ ಮ್ಯೂಸಿಕ್ನ ನೀವು ಅಲ್ಲಿ ಡೌನ್ಲೋಡ್ ಮಾಡ್ಬೋದು. ಈಗ ಅಟ್ರಿಬ್ಯೂಷನ್ ರಿಕ್ವೈರ್ಡ್ ಅಂತ ಇರುತ್ತೆ, ಬಟ್ ಅದನ್ನು ನೀವು ಡೌನ್ಲೋಡ್ ಮಾಡಿ ನಿಮ್ಮೊಂದು ಇದಕ್ಕೆ ಯೂಟ್ಯೂಬ್ ಒಂದು ಕಂಟೆಂಟ್ಗೆ ಹಾಕ್ಕೋಬೋದು. ಬಟ್ ಆ ಒಂದು ಏನು ನೀವು ಮ್ಯೂಸಿಕ್ ಯೂಸ್ ಮಾಡಿರ್ತಲ್ಲ, ಸೊ ಅಲ್ಲಿ ಅದರದ್ದು ಲಿಂಕ್ ಇರುತ್ತೆ, ಆ ಲಿಂಕನ್ನು ನೀವು ಪದೇ ಪದೇ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋ ಅಟ್ರಿಬ್ಯೂಷನ್ ರಿಕ್ವೈರ್ಡ್ ಇದ್ದಂತಹ ಮ್ಯೂಸಿಕ್ಗಳನ್ನು ನೀವು ನಿಮ್ಮ ಒಂದು ಕಂಟೆಂಟ್ಗೆ ಬಳಸಿದರೆ ಯಾವುದೇ ರೀತಿಯ ಪ್ರಾಬ್ಲಮ್ಮು ಆಗಲ್ಲ. ಆಮೇಲೆ ಫಿಲ್ಮ್ ಮ್ಯೂಸಿಕ್ ಎಲ್ಲ ಯೂಸ್ ಮಾಡ್ಕೊಬೇಡಿ ಜಾಸ್ತಿ. 10 ಸೆಕೆಂಡ್ಕಿಂತ ಜಾಸ್ತಿ ಯಾವುದೇ ಯೂಸ್ ಮಾಡಿದರೆ 10 ಸೆಕೆಂಡ್ ಒಳಗಡೆನೇ ಯೂಸ್ ಮಾಡಿ, ಮ್ಯೂಸಿಕ್ ಆಯಿತು ವೀಡಿಯೋ ಆಯಿತು ಅಂದರೆ ಯಾವುದೇ ರೀತಿ copyright strike ಮತ್ತು ಕ್ಲೈಮ್ ಅಂತೂ ಬರೋದಿಲ್ಲ. ಸೊ ಇಷ್ಟೇ ಸಿಂಪಲ್ ಟ್ರಿಕ್ಸ್ ಇದರಲ್ಲಿ ಇರೋದು. ಮತ್ತೆ ಹೊಸ ವೀಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.